ಇದು ಸಂಬಾರ್ ಬಟ್ಲು, ಇದು ಸಿದ್ದಿ ಮರಸೇರು, ಕೊಡವೈ ಮೀನು, ಪಂಡಿಕಿ ಮೀನ್, ಇದು ಕ್ಯಾನಿಗಂಡಿ ಮಾಲ್ ಮೀನ್ ಇದೆ.
ಕೊಡುವಾಯ್.
ಭತ್ತಗೇರ್ಲಿಕ್ಕೆ ಚಕ್ಕುಲಿ ಒತ್ತು, ಅಬ್ಲಿ ಹೂವು, ಕ್ಯಾದಗಿ ಹೂವು, ಇದು ಚನ್ನಮಣೆ ಇಸ್ತ್ರಿ ಪೆಟ್ಟಿಗೆ ಅನ್ನ ಬಾಗೋದು, ಸೀಮೆಎಣ್ಣೆ ಚುಮಣಿ.
ಓಕೆ. ಹಾ ಹಾ ಓಕೆ.
ಹಳೆ ಕಾಲದಲ್ಲಿ ಈ ತರ ಇಲ್ಲಿ ಹಾಕ್ಬಿಟ್ಟು ಅದು ಒಂದೇ ಹಚ್ಚಿರುತ್ತೆ, ಅದರಲ್ಲಿ ಶಾವಿಗೆ ಮೆಟ್ಟು.
ಹಿಂದಿನವರೆಲ್ಲ ಹೀಗೆ ಮಾಡ್ತಾರೆ. ಓಕೆ.
ಇದು ಬೇಯಿಸಿದ ಭತ್ತನ ಕುಟ್ತಾರಲ್ಲ, ಆ ಕುಟ್ಟೋ ಮೂಮೆಂಟ್ ಅಲ್ಲಿ ಇದು ಅಕ್ಕಿ ಆಗುತ್ತೆ.
ಹಾ ಹಾ.
ಮಾವಿನ ಮಿಡಿ ನೀರಿಗೆ ಹಾಕಿದ್ದು ಅಕ್ಕಿ ಮುಡಿ.
ಅಪ್ಪಿ ಮಿಡಿ ಅಂತ. ವೀಕ್ಷಕರು ನೋಡಿ, ಇಲ್ಲಿ ಕುಂದಾಪುರದ ಒಂದಿಷ್ಟು ಹಳೆಯ ಕಾಲದ ವಸ್ತುಗಳಿದೆ. ಸರ್, ನಿಮ್ಮ ಹೆಸರು?
ದಿಲೀಪ್.
ದಿಲೀಪ್. ಇದ್ರ ಬಗ್ಗೆ ಎಲ್ಲ ಒಂದು ಮಾಹಿತಿ ಕೊಡ್ಬೋದಾ ಅಂತ?
ಆಯ್ತು.
ಓಕೆ.
ಇದು ಸಂಬಾರ್ ಬಟ್ಲು. ಹಳೆ ಕಾಲದಲ್ಲಿ ಈ ಪದಾರ್ಥ ಐಟಮ್ ಎಲ್ಲ ಹಾಕಿ ಇಡ್ಲಿಕ್ಕೆ ಯೂಸ್ ಮಾಡ್ತಿದ್ರು.
ಹಾ ಹಾ. ಈ ಸಾಸಿವೆ, ಇಲ್ಲಿ ಕಾಳುಮೆಣಸು, ಜೀರಿಗೆ ಎಲ್ಲ ಹಾಕ್ತಾ ಇದ್ರು.
ವೆರೈಟಿ ಸಾಸಿವೆ, ಜೀರಿಗೆ ಹಾಕಿ ಇಡ್ತು.
ಓಕೆ
ಒಂಥರ ತುಂಬಾ ಐಟಮ್ ಇಡೋದಕ್ಕೆ ಒಂದೇ ಕಡೆ ಇಡೋದನ್ನ ಮಾಡ್ತಾ ಇದ್ರು.
ಓಕೆ ಓಕೆ. ಹಾ, ಇದು ಸಿದ್ದಿ.
ಇದು ಸಿದ್ದಿ, ಅಕ್ಕಿ ಎಳಿಲಿಕ್ಕೆ ಯೂಸ್ ಮಾಡ್ತಾರೆ.
ಓಕೆ, ಹೀಗೆ ಅಕ್ಕಿ ಹಾಕಿ ಓಕೆ ಅಳತೆ ಮಾಡ್ತಾರೆ.
ಅಕ್ಕಿ ಹಾಕಿ ಅಳತೆ ಮಾಡಕ್ಕೆ
ಹಿಂಗ್ ಹಾಕಿ ಹಿಂಗ್ ಮಾಡ್ತಾರಲ್ಲ, ಹಿಂಗ್ ಮಾಡ್ತಾರೆ.
ಹಿಂಗ್ ಮಾಡ್ತಾರೆ, ಹಿಂಗ್ ಮಾಡ್ತಾರೆ.
ಹಾ, ಓಕೆ. ಇದು ಸೇರು.
ಆಮೇಲೆ ಇದು ಸೇರು, ಮರದ ಸೇರು.
ಹಾ, ಸೇರು. ಇದಾದ್ಮೇಲೆ ಒಂದು ಸೇರು ಬಂದಿದೆಯಲ್ಲ.
ಇದ್ರದ್ದು ಒಂದು ಬರುತ್ತೆ, ಯಾವ್ದು ಗೊತ್ತಾ, ಕಂಚಿದ ಇದ್ರದ್ದು.
ಹಾ ಹಾ ಹಾ. ಕಂಚಿಂದು. ಹಾ ಹಾ.
ಬಟ್ ಇದು ಮರದ ಸೇರು, ಇದು ಮರದ ಸೇರು.
ಓಕೆ ಓಕೆ. ಇದು
ಇದು ಗೆರ್ಸಿ, ನಿಮ್ಗೆ ಇದು ಭತ್ತ ಗೇರ್ಲಿಕ್ಕೆ, ಭತ್ತ ಗೇರ್ಲಿಕ್ಕೆ ಯೂಸ್ ಮಾಡ್ತಾರೆ.
ಹಾ ಓಕೆ.
ಈಗ ಭತ್ತ ಇದಾದ್ಮೇಲೆ ಲಾಸ್ಟಿಗೆ ಇದೆಲ್ಲ ಕಸ ಎಲ್ಲ ಇದ್ ಮಾಡ್ಬೇಕಲ್ಲ, ಬೆಳೆದಿದ್ ಕಸನ, ಅದನ್ನ ಇದ್ ಮಾಡ್ಲಿಕ್ಕೆ ಇದು ಯೂಸ್ ಮಾಡ್ತಾರೆ.
ಹಾ ಹಾ. ಇದು
ಇದು ತೆಂಗಿಂದು ಸುಳಿ. ಸುಳಿ ನಾವು ನಮ್ಮ ಇದ್ರಲ್ಲಿ ಈಗ ಓಪನಿಂಗ್ ಮಾಡಿದೀವಲ್ಲ, ಅಲ್ಲಿ ಕಳ್ಸಿಗೆ ಒಳಗಡೆ ಇಟ್ಟು ಶುಭ ಕಾರ್ಯಕ್ಕೆ ಬೇಕು.
ಓ ಓಕೆ ಓಕೆ. ಶುಭ ಕಾರ್ಯಕ್ಕೆ ಬೇಕು. ಓಕೆ.
ಇದು ಚೆನ್ನಮಣೆ.
ಚೆನ್ನೆಮಣೆ.
ಇವಾಗೆಲ್ಲ ಪಬ್ಜಿ ಎಲ್ಲ ಇದೆ, ಬಟ್ ಆಗಿನ ಕಾಲದಲ್ಲಿ ಆಟಿಕೆ ಅಥವಾ ಆಟದ ಇದಂತ ಹೇಳಿದ್ರೆ, ಒಂದು ಗೇಮಿಂಗ್ ಇದಂತ ಹೇಳಿದ್ರೆ ಇನ್ಸ್ಟ್ರೂಮೆಂಟ್ ಚೆನ್ನಮಣೆ.
ಓಕೆ. ಚೆನ್ನೆಮಣೆ. ಓಕೆ.
ಹಾಗೆ ಇದು ಇಸ್ತ್ರಿ ಪೆಟ್ಟಿಗೆ, ಇದು ಗೆಂಡದ್ದು, ಗೆಂಡ ಹಾಕಿ, ಇದು ಗೆಂಡ ಹಾಕಿ ಇದು ಓಪನ್ ಒಂಚೂರು ಇದಾಗ್ತಾ ಇದೆ ಗೆಂಡ.
ಓಕೆ. ಹಾ ಹಾ ಹಾ. ಗೆಂಡ ಹಾಕಿ ಇಸ್ತ್ರಿ ಇಲ್ಲಿ ಓಪನ್ ಮಾಡ್ಬೋದು. ಹಾ, ಅದ್ರ ಒಳಗಡೆ ಗೆಂಡ ಬರುತ್ತೆ, ಇಸ್ತ್ರಿ ಮಾಡೋದು. ಇದು
ಹಾಗೆ ಇದು ಬಾಗ್ಮರ್ಗಿ ಅಂತೀವಿ.
ಬಾಗ್ಮರ್ಗಿ, ಅನ್ನ ಬಾಗೋದು.
ಇದು ಅನ್ನ ಬಾಗೋದು, ಅನ್ನ ಬಾಗೋದು.
ಓಕೆ. ಹಾ ಹಾ. ನೆಕ್ಸ್ಟ್ ಚಿಮಣಿ.
ಇದು ಚುಮ್ಣಿ, ಸೀಮೆಎಣ್ಣೆ ಚುಮ್ಣಿ.
ಓಕೆ ಓಕೆ. ಹಾ, ಆ ಕಡೆ ಇರೋದು ರೇಡಿಯೋ.
ಇದು ರೇಡಿಯೋ.
ಹಾ ಹಾ.
ನಿಮ್ಗೆ ಬ್ಯಾಟ್ರಿ ಸೆಲ್ ಯೂಸ್ ಮಾಡಿಬಿಟ್ಟು radio, battery cell
okay okay okay. ಇದರಲ್ಲಿ ಟ್ಯೂನ್ ಮಾಡೋದು, ಇಲ್ಲಿ ಸೌಂಡಿಂಗ್.
ಟ್ಯೂನ್ ಮಾಡೋದು, ಸೌಂಡಿಂಗು ಆನ್ ಆಫ್.
ಓಕೆ.
ಇದು ಜಿಡ್ಡಿಕಲ್ಲು, ಜಿಡ್ಡಿಕಲ್ಲು ಇದು ಕಲ್ಲಲ್ಲಿತ್ತು, ಇದು ಮರದಲ್ಲೂ ಮಾಡಿದ್ದಾರೆ.
ಹಾ. ಓಕೆ. ಹಾ ಹಾ.
ಇದು ಎಲೆ ಅಡಿಕೆ ಕುಟ್ಲಿಕ್ಕೆ,
ಎಲ್ಲ ಅಡ್ಗೆ ಬಿಡ್ಲಿಕ್ಕೆ ಹಿಂಗೆ ಹಿಂಗೆ ಮಾಡ್ಕೊಂಡು ಮಾಡ್ತೀವಿ.
ಕುಟ್ಲಿಕ್ಕೆ.
ಓಕೆ.
ಇದು ಚಕ್ಕುಲಿ ಒತ್ತು.
ಓ, ಇದಾ?
ಚಕ್ಕುಲಿ ಒತ್ತು ಓಪನ್ ಆಗತ್ತೆ.
ಓ ನೋಡಿ. ಹಾ ಹಾ.
ಚಕ್ಕುಲಿ ಒತ್ತು
ಓಕೆ. ಇದು ಹೀಗೆ ಹೀಗೆ ಒತ್ತೋದು.
ಈಗ ಒತ್ತೋದು, ಇದಕ್ಕೆ ಅಲ್ಲಿ ಚಕ್ಕುಲಿ ಇದು ಹಾಕ್ಬಿಟ್ಟು ಒತ್ತೋದು.
ಓಕೆ.
ಇದು ಮಣ್ಣಿ ಮಾಡ್ಲಿಕ್ಕೆ, ಮಕ್ಕಳಿಗೆ ಅನ್ನ ನುಣ್ಣಗ್ ಮಾಡ್ಲಿಕ್ಕೆ.
ಮಕ್ಕಳಿಗೆ. ಹಾ. ಓಕೆ ಓಕೆ. ಇದು
ಆ ಕಡೆ ಈ ಕಡೆ ಬಂದ್ರೆ ಇಲ್ಲಿ ಕುಕ್ಕಿ ಇದೆ, ಇಲ್ಲಿ ಬೆತ್ತದ್ದು
ಹಾ ಬುಟ್ಟಿ, ಕುಕ್ಕಿ ಅಂತೀವಲ್ಲ.
ಕುಕ್ಕಿ ಅಂತೀವಿ ನಾವು, ಕುಕ್ಕಿ ಅಂತೀವಿ.
ಹಾ ಹಾ ಹಾ.
ಹಾಗೆ ಇದು ಶಾವಿಗೆ, ಶಾವಿಗೆ ಮೆಟ್ಟು.
ಯಾವಾಗ ಇವಾಗೆಲ್ಲ ಮ್ಯಾಗಿ ಬರುತ್ತೆ. ಈಗ ಆಕ್ಚುಲಿ ಇದು ಕಬ್ಬಿಣದ ಮಿಷನ್ಗಳು ಬಂದಿದೆ, ಒಳ್ಳೊಳ್ಳೆ ಮಿಷನ್ಗಳಿದೆ.
ಬಂದಿದೆ, ಬಟ್ ಹಳೆ ಕಾಲದಲ್ಲಿ ಈ ತರ ಇಲ್ಲಿ ಹಾಕ್ಬಿಟ್ಟು ಅದು ಒಂದೇ ಹಚ್ಚಿರುತ್ತೆ, ಅದರಲ್ಲಿ ಶಾವಿಗೆ ಮೆಟ್ಟು, ಸಿಬ್ಲು ಅನ್ನ ಬಸ್ಲಿಕ್ಕೆ.
ಆದ್ರೆ ಹಿಂದಿನವರೆಲ್ಲ ಹೀಗೆ ಮಾಡ್ತಾರೆ. ಓಕೆ, ಇದು ಸಿಬ್ಲು. ಓಕೆ, ಇದು
ಅಂಡ್ ಇದು ಕಡಗೋಲು, ಬೆಣ್ಣೆ, ಮಜ್ಜಿಗೆ.
ಕಡಗೋಲು. ಎಸ್, ಇದಕ್ಕೆ ಬಳ್ಳಿ ಹಾಕೊಂಡು ಹೀಗೆ ಮಾಡ್ತಾ ಇದ್ರು.
ಮಜ್ಜಿಗೆ ಬಳ್ಳಿ ಇದು ಕೈಯೆಲ್ಲ ಕಡಿತಾರೆ. ಬಳ್ಳಿ ಹಾಕ್ಲಿಕ್ಕೆ ಇನ್ನೊಂದ್ ಎರಡು ಪಟ್ಟಿ ಬರುತ್ತೆ.
ಹಾ, ಕೈಯಲ್ಲೇ ಮಾಡೋದಾ?
ಇದು ಕೈಯೆಲ್ಲ ಹಿಂಗ್ ಕಡಿತಾರೆ, ಕೈಯಲ್ಲಿ ಕಡಿತಾರೆ.
Okay okay, super. Next.
ಒನ್ಗೆ ಈಚೆ ಕಡೆ ನೋಡಿರ್ಬೋದು,
ಹೌದು, ಒಣಕೆ ತಲೆ ನೋಡಿ ಕಬ್ಬಿಣ ಇರುತ್ತೆ.
ಇದು ಪಾಯಿಂಟ್ ಇದೆ.
ಓ ಇದು ಇದು ಎರಡು ಪಿನ್ ಇರುತ್ತಲ್ಲ ಇದಕ್ಕೆ, ಇದು ಭತ್ತ ಇದಾಗೋದು.
ಇದು ಈಗ ಬೇಯಿಸಿದ ಭತ್ತನ ಕುಟ್ತಾರಲ್ಲ, ಆ ಕುಟ್ಟೋ ಮೂಮೆಂಟ್ ಅಲ್ಲಿ ಇದು ಅಕ್ಕಿ ಆಗುತ್ತೆ.
ಹಾ ಹಾ, ಓಕೆ, ಓ ಹೋ ಹೋ, ಹಾ ಹಾ,
ಬೆಳ್ತಕ್ಕಿ ಎಲ್ಲ ಮಾಡ್ತೀವಲ್ಲ, ಆವಾಗ ಇದು ಕುಟ್ಲಿಕ್ಕೆ. ನೊಗ, ನೊಗದ ಜೊತೆ ಜೊತ್ಕ ಎಲ್ಲ ಇದೆ.
ಓಕೆ,
ಇದು ಊಟಿ ನೊಗ, ಊಟಿ ಊಡೋದಕ್ಕೆ ಈಗ ಕಡಿಮೆ ಆಗಿದೆ.
ಹಾ ಹಾ,
ಈಗ ಟಿಲ್ಲರ್ ಇದೆಲ್ಲ ಟ್ರ್ಯಾಕ್ಟರ್ ಬಂದ್ಬಿಟ್ಟು ನೊಗ ಕಡಿಮೆ ಆಗಿದೆ.
ಓಕೆ,
ಬಟ್ ಇವಾಗ ಕಂಬಳದ ಹೋರಿ ಇರೋರ್ ಮನೆಯಲ್ಲಿ ಇದೆ.
ಇದೆ. ಈ ಕಡೆ ಇದು.
ಇದು ಅಕ್ಕಿ ಮುಡಿ ಇದ್ ಮಾಡ್ಲಿಕ್ಕೆ, ಇದೆರಡು ಅಕ್ಕಿ ಮುಡಿ ಇದೆಯಲ್ಲ, ಇದು ಅಕ್ಕಿ ಮುಡಿ ರೆಡಿ ಮಾಡುವಾಗ ಇದು ಅಕ್ಕಿನ ಟೈಟ್ ಮಾಡ್ಕೊಳ್ಳಿಕ್ಕೆ ಒಳಗಡೆ, ಇದು ಹೊರಗಡೆ ಶೇಪಿಗೆ ಶೇಪ್ ಕೊಟ್ಕೊಳ್ಳಿಕ್ಕೆ.
ಹಾ ಹಾ, ಓಕೆ, ಬಡಿಯೋದಾ? ಹಾ, ಶೇಪ್. ಹಾ ಹಾ, ಓಕೆ ಓಕೆ,
ಇದು ಬ್ಯಾಟ್ರಿ ಸೆಲ್, ನಿಮ್ದು
ಹಾ ಹಾ, ಇದು ಬ್ಯಾಟ್ರಿ ಎವರೆಡಿ ಇಲ್ಲಿದೆ, ಹಳೆ ಕಾಲದ್ದು.
ಸೆಲ್, ಬ್ಯಾಟ್ರಿ ಸೆಲ್, ಇದು ಬ್ಯಾಟ್ರಿ. ಹಾ, ಹಳೆ ಕಾಲದ್ದು Gas light.
ಇದು gas light.
And last ಇದು ಮಡೆಬಳ್ಳಿ, ಇದು ಹುಲ್ಲಿದೆ, ಹುಲ್ಲಿಂದಾನೆ ಕೈಯಲ್ಲಿ ಮಾಡ್ತಾರೆ.
ಮಳೆ ಬಳ್ಳಿ. ಹಾ, ಹುಲ್ಲಿಂದಾನೇ ಕೈಯಲ್ಲಿ.
ಅದು ನೀರು ಯೂಸ್ ಮಾಡಿ ಅಕ್ಕಿ ಮುಡಿ
ಓಕೆ, ಇದೇ ಅಕ್ಕಿ ಮುಡಿ. ಈ ಪಾರ್ಟನ್ ತಗೊಂಡು ಹಿಂಗ್ ಬಡಿತಾ ಇದ್ರು ತಾನೆ,
ಇದ್ಕೊಂಡು ಒಂಚೂರು ಶೇಪಿಂಗ್ ಎಲ್ಲ ಕೊಡುವಾಗ ಇದು ಹೊಡಿತಾರೆ.
ಹಿಂಗ್ ಮಾಡ್ತಾ ಇದ್ರು.
ಹಾ, ಈ ಕಡೆ ಹೂವಿನ ಐಟಮ್ಸ್ ಎಲ್ಲ ತರಿಸಿದೀವಿ.
ಇದು ಅಜ್ಜಿ ಹೂವು.
ಅಜ್ಜಿ ಹೂವು, ಸೋಣಿ ಹೂವು ಅಂತೀವಿ ನಮ್ ಕಡೆ, ಅಜ್ಜಿ ಹೂವು ಅಂತೀವಿ.
ಓಕೆ, ಅಜ್ಜಿ ಹೂವು. ಹಾ, ಇದು ಕಲ್ಲಲ್ಲೆಲ್ಲ ಸಿಗುತ್ತೆ.
ಕೆಸ್ಕರ್ ಹೂವು, ಕೊಲ್ಲೂರು ದೇವಸ್ಥಾನಕ್ಕೆ ಮೂಕಾಂಬಿಕೆಗೆ ಪ್ರಿಯವಾದ ಅಬ್ಲಿ ಹೂವು.
ಹಾ ಹೌದು, ಮೂಕಾಂಬಿಕೆಗೆ ಅದನ್ನ ಹಾಕ್ತಾರೆ. ಹಾ, ಓಕೆ, ಇದು
ಇದು ಮಲ್ಲಿಗೆ ಮಿಟ್ಟಿ ಮಟ್ಟಿ.
ಮಲ್ಲಿಗೆ ಮಿಟ್ಟಿ ಅದು.
ಇದು ಕ್ಯಾದಗಿ ಹೂವು.
ಓಕೆ ಓಕೆ, ಅದು ಹೂವನ್ನ ಇದು
ಹಾ, ಇದು ಹೂವು, ಕ್ಯಾದಗಿ ಹೂವು. ಇದು ನಾಗರ ಪಂಚಮಿ, ನಾಗರ ಪಂಚಮಿ ಟೈಪಿಗೆ ಇದು.
ಅಂದ್ರೆ ಈಗ ಬಾಡೋಗಿದೆಯಾ? ಹಾ, ಓಕೆ,
ನಾಗರ ಪಂಚಮಿ ನಾಗ ಇದಕ್ಕೆಲ್ಲ ಬರೋದು ಇಲ್ಲ. ಇದು ಕ್ಯಾದಗಿ ಇರುವಲ್ಲೆಲ್ಲ ನಾಗ ಜಾಸ್ತಿ.
ಹಾ ಹಾ, ಇದು ತೇರು.
ತೇರು,
ಓಕೆ, ಅದೊಂಥರ ತೇರು ತರಾನೇ ಇರುತ್ತೆ, ರಥ ತರ ಇರುತ್ತೆ ಮೇಲೆ.
ಹೌದು. ಇದು ಹಿಂಗೆ ಶೇಪ್ ನೋಡಿದ್ರೆ ಈ ತರ ಇರುತ್ತೆ, ಹೀಗಿರುತ್ತೆ, ತೇರು ಅಂತಾರೆ.
ಹಾ, ಆ ಶೇಪ್ ನೋಡಿದ್ರೆ ಹಾ ಹೀಗಿರುತ್ತೆ, ತೇರು ತರ ಇರುತ್ತೆ, ಅದಕ್ಕೆ ತೇರು ಅಂತಾರೆ. ಇದು ನಾರ್ಮಲಿ ಮಲ್ಲಿಗೆ, ಅದು ಕಾಕಡ ಮಲ್ಲಿಗೆನಾ?
ಮಲ್ಲಿಗೆ, ಕಾಕಡ ಮಲ್ಲಿಗೆ.
ಇದು ಸಿಂಗಾರ.
ಸಿಂಗಾರ ಈ ಕಡೆ ಅಡಿಕೆಯಿಂದ, ಅಡಿಕೆದು
ಹೌದು ಹೌದು, ಅಡಿಕೆ ಮಾರಣಕಟ್ಟೆ ಬ್ರಹ್ಮಲಿಂಗೇಶ್ವರನಿಗೆ ತುಂಬಾ ಫೇವ್ರೇಟ್ ಇದು.
ಪ್ರಿಯವಾದ್ದು.
ಹೊಂಬಾಳೆ ಅಂತ ಹೇಳಿದ್ರೆ ಇದೆ ಆಕ್ಚುಲಿ.
ಕ್ಯಾನಿಗಂಡಿ, ಕ್ಯಾನಿಗಂಡಿ ಇದೆ.
ಓ, ಕ್ಯಾನಿಗಂಡಿ ಇದೆ. ಹಾ ಹಾ, ಓಕೆ, ಇದು ಸೊಪ್ಪು.
ಅರ್ಗಿ ಸೊಪ್ಪು,
ನೆಕ್ಸ್ಟ್ ಅರಿಶಿನನಾ?
ಅರ್ಶಿನ ಎಲೆ, ಇದು ಎದ್ಬೀಳೆ ಸೊಪ್ಪು.
ಓಕೆ, ಇದು ಇದು ಏನಕ್ಕೆ ಇದು?
ಇದು ಹೋರಿಗೆ ಎಲ್ಲ ಅವು ಒಂದ್ ಸ್ವಲ್ಪ ಕಾಲೆಲ್ಲ ಗಟ್ಟಿ ಆಗ್ಲಿಕ್ಕೆ ಕೊಡ್ತಾ ಇರ್ತಾರೆ, ಶಕ್ತಿ ಬರ್ಲಿಕ್ಕೆ.
ಶಕ್ತಿ ಬರೋದಕ್ಕೆ. ಓಕೆ ಓಕೆ, ಅಪ್ಪಿ ಸೊಪ್ಪು.
ಮತ್ತೆ ಇದು ಅಪ್ಪಿ ಸೊಪ್ಪು, ಇದಕ್ಕೆ ಹೋರಿ ಗಂಜಿಯಾಗಿ ಯೂಸ್ ಮಾಡ್ತಾರೆ.
ಓಕೆ ಓಕೆ,
ಹಂಗೆ ಇದು ಕಾಟ್ಕೆಸ
ಕಾಟ್ ಕೆಸ. ಹಾ, ಇದು ಬಾಳೆ ಎಲೆ.
ಬಾಳೆಲ್ಲಿ.
ಅಮಟಿಕಾಯಿ.
ಅಮಟಿಕಾಯಿ. ಆಹಾ,
ನಿಮ್ದು ಇದಕ್ಕೆ ಯಾವ್ದು ಹುಳಿ ಐಟಮ್ ಆಗಿ ಹಾಗೆ ಉಪ್ಪಿನಕಾಯಿ ಆಗಿ ಯೂಸ್ ಮಾಡ್ತಾರೆ.
ಹೌದು, ಯೂಸ್ ಮಾಡ್ಬೋದು.
ಹಾ, ಗರ್ಚನ್ಕಾಯಿ,
ಹೌದು, ಗರ್ಚನ್ಕಾಯಿ. ಮೂರಿನ ವಡ ಅದು.
ಮುರಿನೋಡು ಒಣಗಿಸಿದ್ದು, ಹಸಿಯಾಗಿ ಇದು ಬರುತ್ತೆ, ಅದು ಒಂಥರ ಟೇಸ್ಟ್ ಇರುತ್ತೆ ಹಣ್ಣು, ಮುರಿನ ಹಣ್ಣು.
ಓಕೆ ಓಕೆ.
ಆಮೇಲೆ ಇದು ಒಣಗಿಸಿದ ಮೇಲೆ ಮಾವಿನ ಮಿಡಿ ನೀರಿಗೆ ಹಾಕಿದ್ದು.
ಹಾ, ಇದು ಮಾವಿನ ಮಿಡಿ, ಅಪ್ಪಿ ಮಿಡಿ ಅಂತೀವಲ್ಲ ನಾವು. ಹಾ, ಸಣ್ಣದು.
ಹಾ, ಅಪ್ಪಿ ಮಿಡಿ ಸಣ್ಣಗೆ ಬರುತ್ತೆ, ಇದು ನಾವು ನೀರಿಗೆ ಹಾಕಿರೋದು, ನೀರಿಗೆ ಹಾಕಿರೋ ಮಿಡಿ.
ಓಕೆ. ಹಾ ಹಾ ಹಾ.
ಇದು ಸೊಳೆ.
ಉಪ್ಪಿಗೆ ಹಾಕಿದ ಹಲಸಿನ ಸೊಳೆ.
ಹಾ, ಉಪ್ಪಿಗೆ ಹಾಕಿದ್ದು ಹಲಸಿನಕಾಯಿ.
ಓಕೆ, ಇದು ಹಲಸಿನಕಾಯಿ. ಓಕೆ ಓಕೆ, ಮುಂದಕ್ಕೆ ಬನ್ನಿ. ಮೀನುಗಳಿದಾವೆ. ಮೀನು ಮೀನು ಹೇಳಿ ಬ್ರದರ್.
ಮೀನ್ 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 ಇದಾವೆ.
ಇದು
ಬಂಗಡೆ,
ಬಂಗಡ. ಓಕೆ, ಇದು ಮೀನು.
ಬೆಳ್ಮೀನು, ಬಣಚ ಅಂತೀವಿ, ಬೊಂಡಾಸ್ ಅಂತೀವಿ ಇದಕ್ಕೆ.
ಹಾ ಹಾ.
ಚಟ್ಲಿ ಇದೆ, ಮಳಿ,
ಚಟ್ಲಿ, ಮಳಿ. ಹಾ ಹಾ.
ಪಾಂಪ್ಲೆಟ್ ಅಂತ ಇಲ್ಲಿ ಹೇಳ್ತೀವಿ, ಮಾಂಜ ಅಂದಳಿ ಊರ್ ಬದಿ ಹೇಳ್ತೀವಿ ನಾವು.
ಊರ್ ಬದೇ ಮಾಂಜ ಅಂತೀವಿ.
ಹಾಗೆ ಸ್ವಲ್ಪ ಇದಿದೆ ಒಣಕಟ್ಟೆ ಮೀನು,
ಒಣಕಟ್ಟಿ ಮೀನು,
ಬೈಗಿ ಮೀನು, ಬೂತಾಯಿ ಅಂತಾರೆ, ಬೆಂಗಳೂರು ಕಡೆ ಮತ್ತಿ ಅಂತೀವಿ.
ಬೈಗಿ ಮೀನು. ಓಕೆ, ಹೌದು.
ನಂಗು ಮೀನು.
ನಂಗೆ ಹಾ ಹಾ. ಓ, ಜಾರಿ
ಇದು ಸಮುದ್ರ ಜಾರಿ,
ಮುಖ ಬಂದಿದ್ ಸಾಕು ನೀವು. ಹಾ, ಬಳಿ ಬೈಗಿ.
ಹೊಳಿ ಬೈಗಿ ಇದು.
ಓಕೆ, ನೆಕ್ಸ್ಟ್ ಕೊಡವಾಯಿ.
ಕೊಡವೈ ಮೀನು,
ಇದು ಕಂಡಿಕಿ.
ಕಂಡಿಕಿ ಮೀನಿದು, ಮಾಲ್ ಮೀನಿದೆ,
ಓಕೆ. ಹಾ ಹಾ. ಓಕೆ.
ದೊಡ್ಡ ರಾಣಿ ಮೀನ್ ಅಂತೀವಿ.
ಅಬ್ಬಾ, ಇಷ್ಟೊಂದು ಐಟಮ್ಗಳಿದೆ. ಇದೆಲ್ಲ ಹೆಂಗೆ ನಿಮ್ಗೆ ಹವ್ಯಾಸನ ಹೆಂಗೆ?
ಇಲ್ಲ, ನಮ್ಮ ಈಗ ಕಾರ್ಯಕ್ರಮನೇ ಒಂಥರ ಊರಿದ ಸಂಸ್ಕೃತಿ ಆಗಿರೋದ್ರಿಂದ ಅಲ್ಲಿನ ಕೆಲವೊಂದು ಗೊತ್ತಿಲ್ಲದೆ ಇರುವ ಐಟಮ್ನೆಲ್ಲ ತರಿಸ್ಬೇಕಂತ ಒಂದು ಆಸೆ ನಮ್ಮ ಟೀಮ್ ಇದು ಉದ್ದೇಶ.
ಓಕೆ, ಹೌದು, ಒಳ್ಳೇದಾಗ್ಲಿ, ಖುಷಿ ಆಯ್ತು, ಒಳ್ಳೇದಾಗ್ಲಿ.
ಸೊ ಆದ್ರಿಂದ ಹಾಗೆ. Thank you.
ಕರಾವಳಿ ಅಂದ್ರೇನೆ ಸ್ವರ್ಗ ಅಂತೀವಿ. ಸೊ ಹಂಗಾಗಿ ಕರಾವಳಿಯ ಅನೇಕ ಹಳೆ ಕಾಲದ ವಸ್ತುಗಳನ್ನ ಇವ್ರು ಇಟ್ಕೊಂಡಿದ್ದಾರೆ.
ಹೌದು, ಎಲ್ಲ ಅನೇಕ.
ಅದನ್ನ ನಾವು ನಿಮ್ಗೆ ತೋರಿಸಿದೀವಿ. ಯಾರ್ಯಾರಿಗೆ ಏನೇನು ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೀರಿ. Thank you brother, thank you.
Thank you.